ಆರ್ಥಿಕ ಸಂಪೂರ್ಣತೆ ಬಗ್ಗೆ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂತಹ ನಮ್ಮ bank Union Bank of India ಹಾಗೂ ಲೀಡ್ ಬ್ಯಾಂಕ್ ಮಾರ್ಗದರ್ಶಿ ಬ್ಯಾಂಕ್ ಸಹಯೋಗದೊಂದಿಗೆ ಇವತ್ತಿನ ಕಾರ್ಯಕ್ರಮ, ಮತ್ತೆ State Bank of India, Bank of Baroda, Canara Bank ಇವುಗ ಎಲ್ಲರ ಸಹಕಾರದೊಂದಿಗೆ ಇವತ್ತು ಅದ್ಭುತವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದೀರಿ. ನಿಮಗೆಲ್ಲರಿಗೂ ಪ್ರಥಮವಾಗಿ ನಮಸ್ಕಾರಗಳು. ಹಾಗೆಯೇ ವೇದಿಕೆಯ ಮೇಲೆ ಉಪಸ್ಥಿತ ಇರೋ ಇರತಕ್ಕಂತಹ ನಮ್ಮ ಯೂನಿಯನ್ ಬ್ಯಾಂಕ್ ಜೋನಲ್ ಮ್ಯಾನೇಜರ್, ವಲಯ ಮುಖ್ಯಸ್ಥರಾದಂತಹ ಶ್ರೀ ಕಲ್ಯಾಣ್ ವರ್ಮಾ ಸರ್, ಹಾಗೆಯೇ ಇಲ್ಲಿಯ ತಾಲೂಕ್ ಪಂಚಾಯತ್ ಮುಖ್ಯ ಅಧಿಕಾರಿ ಶ್ರೀ ಜೈಪಾಲ್ ಅವರು ಅವರು ಸಹ, ಹಾಗೆಯೇ ಈ ಗ್ರಾಮ ಪಂಚಾಯಿತಿ ಮುಖ್ಯಸ್ಥರಾದಂತಹ ಶ್ರೀಮತಿ ರತ್ನಮ್ಮ ಅವರು, ಮತ್ತೆ ಪಿ ಡಿ ಒ ಆಫೀಸರ್ ಅವರಾದಂತಹ ರಾಜು ಅವರು, ಹಾಗೆಯೇ ನಮ್ಮ ಮೈಸೂರು ಕ್ಷೇತ್ರೀಯ ಪ್ರಾದೇಶಿಕ ಕಾರ್ಯಾಲಯದ ಮುಖ್ಯಸ್ಥರಾದ ರಾಜ್ಕುಮಾರ್ ಅವರೇ, ಹಾಗೆಯೇ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಆದಂತಹ ಶ್ರೀ ಮೋಹನ್ ಕುಮಾರ್ ಅವರೇ, ಎಲ್ಲ ಬಂಧು ಭಗಿನಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂದಿರೇ, ಇವತ್ತಿನ ಈ ಕಾರ್ಯಕ್ರಮ ಬಹಳ ಮುಖ್ಯವಾದದ್ದು. ಯಾಕೆ ಅಂದ್ರೆ ನಿಮ್ಗಾಗ್ಲೇ ಚಿರಪರಿಚಿತ ಆಗ ಆಗಿರತಕ್ಕಂಥ ಆರ್ಥಿಕ ಸಾಕ್ಷರತೆ ಸಾಧನೆ ಮಾಡಲು ಎಲ್ಲ ಕುಟುಂಬ ಬ್ಯಾಂಕಿನ ಅಕೌಂಟ್ ಇರಬೇಕಾಗತ್ತೆ. ಈ ದಿಸೆಯಲ್ಲಿ ನಮ್ಮ ಕೇಂದ್ರ ಸರ್ಕಾರ, ಭಾರತ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಸಹಯೋಗದೊಂದಿಗೆ, ಹಾಗೆ ಎಲ್ಲ ಬ್ಯಾಂಕ್ಗಳ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನ ಎಲ್ಲ ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ, ಹಾಗೆ ಎಲ್ಲ ಹಳ್ಳಿಗಳಿಗೂ ಮುಟ್ಟುವಂತ ಕಾರ್ಯಕ್ರಮ ಎಲ್ಲ ಕಡೆಗೂ ನಡೀತಾ ಇದೆ. ಅದರಲ್ಲಿ ಯಶಸ್ವಿಯಾಗಿ ಜುಲೈಯಿಂದ ಮತ್ತೆ ಸೆಪ್ಟೆಂಬರ್ ವರೆಗೆ ರೀಸ್ಯಾಚುರೇಷನ್ ಡ್ರೈವ್ ಅಂತ ಏನ್ ಹೇಳ್ತಾ ಇದೀವಿ, ಎಲ್ಲರಿಗೂ ಎಲ್ಲೆಲ್ಲಿ ಬಿಟ್ಟು ಹೋಗಿದೆ ಅವರನ್ನೆಲ್ಲ ಈ ಕಾರ್ಯಕ್ರಮದ ಪರಿಧಿಯೊಳಗೆ ತರುವಂತ ಪ್ರಯತ್ನ ಸರ್ಕಾರದ ಮಟ್ಟದಲ್ಲಿ, ಬ್ಯಾಂಕಿನ ಮಟ್ಟದಲ್ಲಿ, R B I Reserve Bank of India ಮಟ್ಟದಲ್ಲಿ ನಡೀತಾ ಇದೆ. ಇದಕ್ಕೆಲ್ಲ ಗ್ರಾಮ ಸದಸ್ಯರ, ಗ್ರಾಮ ಪಂಚಾಯತಿ, ನಮ್ಮ ಎಲ್ಲ ಹಳ್ಳಿ ಹಳ್ಳಿಯವರ ಸದಸ್ಯರ ಸಹಕಾರ ಬೇಕು. ಯಾಕೆ ಈ ಕಾರ್ಯಕ್ರಮ ಎಲ್ಲ ಕಡೆಗೂ ಮುಖ್ಯವಾಗಿ ಮಾಡಬೇಕು ಅಂದ್ರೆ ಉದ್ದೇಶ ಇಷ್ಟೇ. ನೀವು ಹೇಗೆ ಹೆಚ್ಚಾಗಿ ನಮ್ಮ ಪಕ್ಕದ ಮನೆಗೆ ಯಾವ್ದಾದ್ರು ಹೊಸ ಸೊಸೆ ಬಂದ್ರೆ ಅಥವಾ ಹೆಣ್ಮಕ್ಳನ್ನ ಕರ್ಕೊಂಡು ಬಂದ್ರೆ ನಾವು ಫಸ್ಟ್ ವಿಚಾರ ಮಾಡ್ತೀವಿ, ಈ ಹೆಣ್ಮಕ್ಳು ಯಾವ ಊರಿನವರು, ಅವ್ರ ತಂದೆ ತಾಯಿ ಏನ್ ಮಾಡ್ತಿದ್ದಾರೆ, ಇದೆಲ್ಲ ಮಾಡ್ತೀವಿ. ಇದಕ್ಕೆ ಡ್ಯೂ ಡಿಲಿಜೆನ್ಸ್ ಅಂತ ಹೇಳ್ತೀವಿ ನಮ್ಮ ಬ್ಯಾಂಕಿನ ಆ ಪದ ಅದು. ಅಂದ್ರೆ ಅವ್ರ ಬಗ್ಗೆ ತಿಳ್ಕೊಳ್ಳೋ ಪ್ರಯತ್ನ ಮಾಡ್ತೀವಿ ನಾವು. ಹಾಗೆ ಯಾವುದೇ ಬ್ಯಾಂಕ್ ಅಕೌಂಟ್ ಓಪನ್ ಮಾಡಿದ್ರೆ ನೀವು ನೀವು ಏನ್ ಮಾಡ್ತಾ ಇದ್ದೀರಾ, ನಿಮ್ಮ ಕೃಷಿ ಉದ್ಯೋಗ ಏನಿದೆ, ಅಥವಾ ಬೇರೆ ಏನಾದ್ರೂ ಮಾಡ್ತಾ ಇದ್ದೀರಾ, ನಿಮ್ಗೆ ಇನ್ಕಮ್ ಎಷ್ಟಿದೆ, ಮತ್ತೆ ಏನನ್ನ ನಿಮಗೆ ಹೆಲ್ಪ್ ಮಾಡ್ಬೋದು ಬ್ಯಾಂಕಿನ ಕಡೆಯಿಂದ, ಯಾವ ತರ ಸಾಲ ಕೊಡ್ಬೋದು, ಅಥವಾ ಅಕೌಂಟ್ ಉತ್ತೇಜನ ಮಾಡೋದಕ್ಕೆ, ಸೇವಿಂಗ್ಸ್ ಉಳಿತಾಯ ಮಾಡೋದಕ್ಕೆ ಏನು ಸಹಾಯ ಮಾಡ್ಬೋದು, ಅದನ್ನ ಬ್ಯಾಂಕಿನ ಕಡೆಯಿಂದ ನಾವು ನಿಮಗೆ ಸೇವೆಗಳನ್ನ ಒದಗಿಸಲಿಕ್ಕೆ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ. ಈ ದಿಸೆಯಲ್ಲಿ ಇದು ಒಂದು ಪ್ರಮುಖ ಕಾರ್ಯಕ್ರಮ, ಅಂದ್ರೆ ಬೇಸಿಕ್ ಕಾರ್ಯಕ್ರಮ. ಅಂದ್ರೆ ನೀವು ಅಕೌಂಟ್ ಓಪನ್ ಮಾಡೋದ್ರಿಂದ ಹಿಡಿದು ನಿಮ್ದು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡೋದಿರ್ಲಿ, ನಿಮ್ಮ ಪ್ಯಾನ್ ಕಾರ್ಡ್ ಲಿಂಕ್ ಮಾಡೋದಿರ್ಲಿ ಬ್ಯಾಂಕಿನ ಅಕೌಂಟ್ಗೆ, ನಿಮ್ಮ ಫೋಟೋ ಅದರ ಜೊತೆಗೆ ಲಗತ್ತಿಸ ಇರ್ಬೋದು, ಅದೆಲ್ಲ ಪ್ರಮುಖ ಕಾರ್ಯಕ್ರಮ, ಅದರ ಭಾಗ ಅಷ್ಟೇ. ಹಾಗೆಯೇ ಈ ದಿಸೆಯಲ್ಲಿ ಎಲ್ಲಾ ಬ್ಯಾಂಕ್ಗಳು ಇವತ್ತು ನಿಮ್ಮ ಮನೆ ಬಾಗಿಲಿಗೆ ಕಾರ್ಯಕ್ರಮವನ್ನು ತರ್ತಾ ಇದ್ದಾರೆ. ನೀವು ಅಪ್ರಿಶಿಯೇಟ್ ಮಾಡಬೇಕು. ಇಂತಹ ಒಂದು ಸಣ್ಣ ಹಳ್ಳಿಯಲ್ಲಿ ಸಹ ಬ್ಯಾಂಕ್ನ ಇವತ್ತು ಹತ್ತಾರು ಜನ ಅಧಿಕಾರಿಗಳು ಎಲ್ಲ ಬ್ಯಾಂಕ್ಗಳಿಂದ ಬಂದಿದ್ದಾರೆ ಅಂದ್ರೆ ಇದಕ್ಕೆ ಎಷ್ಟು ಮುಖ್ಯ ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತ ನಾವು ನೋಡ್ಬೇಕು. ಹಾಗೆಯೇ ಕೆಲವು ಅಕೌಂಟ್ ಅಲ್ಲಿ ಏನಾಗುತ್ತೆ ಅಂದ್ರೆ ಕೆ ವೈ ಸಿ ಯಾಕೆ ಮಾಡಿಸ್ಬೇಕು ಅಂದ್ರೆ ಹೇಳಿದೆ ನಾನು ನಿಮ್ಗೆ, ಅದು ಗೊತ್ತಿರ್ಬೇಕು. ನಮ್ಮ ಬ್ಯಾಂಕ್ನವರಿಗೆ ನೀವು ಯಾರು, ಯಾವ ಹಳ್ಳಿಯವರು, ಯಾವ ಯಾವ ಉದ್ದೇಶಕ್ಕಾಗಿ ಅಕೌಂಟ್ ಓಪನ್ ಮಾಡಿದೀರಾ, ಅದೆಲ್ಲ ಗೊತ್ತಿರ್ಬೇಕು. ಆಮೇಲೆ ಈ ನಡುವೆ ಡಿಜಿಟಲ್ ಸಾಕ್ಷರತೆ ಹೇಗೆ ಬರ್ತಾ ಇದೆ ಅಂದ್ರೆ ನಿಮಗೆ ಗೊತ್ತಿರ್ಬೋದು. ಸೊ ಎಲ್ಲ ಮೆಸೇಜಸ್ ಬರ್ತಾ ಇರುತ್ತೆ, ಸುದ್ದಿ ಬರ್ತಾ ಇರುತ್ತೆ ನಿಮಗೆ, ಸಣ್ಣ ಸಣ್ಣ ಸುದ್ದಿ, ಸ್ಮಾಲ್ ಮೆಸೇಜಸ್ ಅಂತ ಏನ್ ಹೇಳ್ತೀವಿ, ಎಸ್ ಎಂ ಎಸ್. ಅದರಲ್ಲಿ ಫ್ರಾಡ್ ಮಾಡುವಂತವ್ರು ನಿಮ್ಗೊಂದು ಮೆಸೇಜ್ ಕಳಿಸ್ತಾರೆ, ನಿಮ್ಮ ಅಕೌಂಟ್ ಅಲ್ಲಿ ನೀವು ಶೇರ್ ಮಾಡಿ, ನಿಮ್ಮ ಆಧಾರ್ ನಂಬರ್ ಕೊಡಿ, ನಿಮಗೆ ಮೊಬೈಲ್ ನಂಬರ್ ಕೊಡಿ, ಒ ಟಿ ಪಿ ಬರುತ್ತೆ, ಒನ್ ಟೈಮ್ ಪಾಸ್ವರ್ಡ್, ಅದನ್ನು ಹೇಳಿ ಅಂತೆಲ್ಲ ಹೇಳಿ ನಿಮ್ಮ ಅಕೌಂಟ್ ಇಂದ ದುಡ್ಡನ್ನ ತೆಗೆಯುವ ಕೆಲಸ ಆಗ್ತಾ ಇದೆ. ಇದು ಆಗ್ಬಾರ್ದು ಅಂದ್ರೆ ನಿಮ್ಮ ಬ್ಯಾಂಕಿನ ಅಕೌಂಟಿಗೆ ನಿಮ್ಮ ಮೊಬೈಲ್ ನಂಬರ್ ಆಗ್ಲಿ, ಆಧಾರ್ ನಂಬರ್ ಆಗ್ಲಿ ಕರೆಕ್ಟ್ ಆಗಿ ಲಿಂಕ್ ಆಗಿರ್ಬೇಕು. ಆಮೇಲೆ ಬ್ಯಾಂಕ್ನವರು ಸಹ ನಿಮ್ಮ ಅಕೌಂಟ್ ಅನ್ನ ಪ್ರತಿ ವರ್ಷ ನಾವು ಸೆಗ್ರಿಗೇಷನ್ ಮಾಡ್ತೀವಿ. ಜಾಸ್ತಿ ದುಡ್ಡು ಯಾರು ಟ್ರಾನ್ಸಾಕ್ಷನ್ ಮಾಡ್ತಾರೆ ಆರ್ ಬಿ ಐದವರು ನೋಡ್ತಾ ಇರ್ತಾರೆ. ಸೊ ಅದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಹಣ ಸುವ್ಯವಸ್ಥಿತವಾಗಿ ಸೇಫ್ ಆಗಿ ನಾವು ಬ್ಯಾಂಕ್ನವರು ನಿಮ್ಮ ಅಕೌಂಟ್ ಅಲ್ಲಿ ಇರೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮೆಲ್ಲ ಬ್ಯಾಂಕ್ಗಳ ಮೇಲಿದೆ. ಈ ಹಣವನ್ನ ನೀವು ದುಡಿದಂತಹ ಹಣವನ್ನ ಬೇರೆಯವರಿಗೆ ಸಿಗದೆ ಸಿಗದೆ ಇರುವ ತರ ನೋಡ್ಕೊಳ್ಳೋದಕ್ಕೆ ನಾವು ಈ ಎಲ್ಲಾ ಕೆ ವೈ ಸಿ ಫಾರ್ಮಾಲಿಟೀಸ್ ಗಳನ್ನೆಲ್ಲ ಕಂಪ್ಲೀಟ್ ಮಾಡಿ ಸೇಫ್ ಆಗಿ ಇಡುವಂತ ಕಾರ್ಯಕ್ರಮ ನಡೀತಾ ಇದೆ. ಇದಕ್ಕೆ ನಮಗೆ ರಿಸರ್ವ್ ಬ್ಯಾಂಕ್ ಮತ್ತೆ S L B C, state level bankers committee ಅಂತ ಏನ್ ಹೇಳ್ತೀವಿ, ಹಾಗೆ ಜಿಲ್ಲಾ ಮಾರ್ಗದರ್ಶಿ ಬ್ಯಾಂಕ್ ಎಲ್ಲರೂ ಸಹಯೋಗ ಕೊಡ್ತಾ ಇದ್ದಾರೆ. ಈ ದಿಸೆಯಲ್ಲಿ ನಾವೆಲ್ಲ ಸೇರಿ ಇವತ್ತು ಆ, ಮಾಡ್ತಾ ಇದ್ದೀವಿ. ಅದಕ್ಕೆ ಏನಂದ್ರೆ, ಪ್ರೊಸೆಸ್ ಅನ್ನು ಬಹಳ ಸುಲಭವಾಗಿ ಮಾಡಿದ್ದಾರೆ. ಈಗ ನೋಡಿರ್ಬೋದು ನೀವು ಹೊರಗಡೆ, ಆ, ಇನ್ನೊಮ್ಮೆ ಚೆಕ್ ಮಾಡಿ. ರೀ ಕೆ ವೈ ಸಿ ಒಂದು ಒಂದು ಎರಡು ನಿಮಿಷನೂ ತಗೊಳ್ಳಲ್ಲ, ಅದಕ್ಕಿಂತ ಮುಂಚೆನೆ ಕಂಪ್ಲೀಟ್ ಆಗ್ತಾ ಇದೆ. ಅಂದ್ರೆ ಡಿಜಿಟಲ್ ಅಲ್ಲಿ ನೀವು ಒಂದು ತಂಬ್ ಇಂಪ್ರೆಷನ್, ಹೆಬ್ಬೆಟ್ಟನ್ನ ಒತ್ತಿದ್ರೆ, ನಿಮ್ಮ ಆಧಾರ್ ನಂಬರ್, ಮೊಬೈಲ್ ನಂಬರ್ ಎಲ್ಲ ಸರಿ ಇದ್ರೆ ಇಮಿಡಿಯೇಟ್ ಅದು ನಿಮ್ಮ ಅಕೌಂಟ್ಗೆ ತಗೊಳುತ್ತೆ. ಆಮೇಲೆ ಈ ಕೆ ವೈ ಸಿ ಮಾಡಿಸೋದ್ರಿಂದ ನೀವು ಎಲ್ಲೇ ನಾಳೆ ಎಲ್ಲೇ ಹೋದ್ರು, ಒಂದು ಗ್ಯಾಸ್ ಕನೆಕ್ಷನ್ ತಗೋಬೇಕು, ಎಲ್ಲೇ ಹೋದ್ರು ಈ ಹದಿನೈದು ಡಿಜಿಟ್ಗಳ ಈ ಕೆ ವೈ ಸಿ ನಂಬರ್ ಎಲ್ಲ ಕಡೆಗೂ ನಿಮ್ಗೆ ಉಪಯೋಗಕ್ಕೆ ಬರುತ್ತೆ. ಪದೇ ಪದೇ ನೀವು ಜೆರಾಕ್ಸ್ ಕೊಡೋದು ಬೇಡ, ಆ ಹಣವನ್ನು ಉಳಿಯುತ್ತದೆ. ಈ ದಿಸೆಯಲ್ಲಿ ನೀವು ಇದನ್ನು ಸರಿಯಾಗಿ ಉಪಯೋಗಿಸ್ಕೋಬೇಕು. ಆಮೇಲೆ ಯಾವುದೇ ತರದ ಬ್ಯಾಂಕಿನ ಸೇವೆಗಳನ್ನ ಹೆಚ್ಚು ಹೆಚ್ಚು ಜನರಿಗೆ ತಲುಪಿಸುವಂತಹ ವ್ಯವಸ್ಥೆ ನಾವು ಮಾಡ್ತಾ ಇದ್ದೀವಿ. ನೀವು ಅದರ ಆ, ಫಲವನ್ನು ಉಪಯೋಗಿಸ್ಬೇಕು ಉಪಯೋಗಬೇಕು. ನಮ್ಮ ಮುಂದಿನ ತಲೆಮಾರಿಗೆ ಈ ಬ್ಯಾಂಕಿಂಗ್ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೆಲ್ಪ್ ಆಗ್ಬೇಕು. ಆಮೇಲೆ ಇನ್ನೊಂದೇನ್ ಗೊತ್ತಾ? ಕರ್ನಾಟಕ ಡಿಜಿಟಲ್ ಅಲ್ಲಿ ನಾವು ಬಹಳ ಮುಂದಿದ್ದೀವಿ. ಈಗ ನೀವು ಸಾಫ್ಟ್ವೇರ್ ಇಂಜಿನಿಯರ್ಸ್ ಇರ್ಬೋದು, ಬೆಂಗಳೂರಲ್ಲಿ ಅಥವಾ ಬೇರೆ ಆ, ಪಟ್ಟಣಗಳಲ್ಲಿ ನಮ್ಮ ಸ್- ಎಲ್ಲರೂ ಹೆಚ್ಚಾಗಿ ಉಪಯೋಗಿಸ್ತಾ ಇದ್ದಾರೆ. ಡಿಜಿಟಲ್ ಪೇಮೆಂಟ್ ಇರ್ಬೋದು, ಯಾವ ತರ ಇದೆ. ಅದ್- ಅದನ್ನ ಲಿಂಕ್ ಮಾಡೋದಕ್ಕೆ ನಾವು ಹಳ್ಳಿಯಲ್ಲಿ ಈ ಸಾಕ್ಷರತೆ ಬೆಳಿಬೇಕು. ಅದಕ್ಕಾಗಿ ಇವತ್ತು ಇಂಥ ಇಂತಹ ದೊಡ್ಡ ಪ್ರಮಾಣದಲ್ಲಿ ಸಾಕ್ಷರತಾ ಅಭಿಯಾನವನ್ನೇ ಮಾಡ್ತಾ ಇದ್ದೀವಿ. ಅದಕ್ಕೆ ನೀವೆಲ್ಲ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನ ಚೆನ್ನಾಗಿ ಉಪಯೋಗಿಸಿ. ಮುಂದಿನ ಆ, ನಿಮ್ಮ ಅಕೌಂಟ್ ಟ್ರಾನ್ಸಾಕ್ಷನ್ ಇರ್ಬೋದು ಅಥವಾ ಬ್ಯಾಂಕಿನಲ್ಲಿ ಸಾಲ ತಗೊಳ್ಳೋದಿರ್ಬೋದು, ಅದೆಲ್ಲ ಆ, ಸಲಹೆ ನಿಮಗೆ ಸಿಗ್ಲಿ ಅಂತ ಹೇಳ್ತಾ ಈ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.